ಫಾಲ್ಸ್ ನೋಡಿ, ವಾವ್, <laughs> ಅದ್ಭುತ ಫಾಲ್ಸ್ ಮಾತ್ರ. ಹಾ, ಸಕ್ಕತ್ತದ ಅಪ್ಪ. ಅಲ್ಲಿ ನಮ್ ದೊಡ್ಡ ಫಾಲ್ಸ್ ಕಾಣಿಸ್ತದೆ. ಈ ಬದಿಗೆ ಸಣ್ಣ ಮಿಜಿ ಮಿಜಿ ಫಾಲ್ಸು ಚಲೋ ಅದ ಇದು. ಇಲ್ಲಿ ಕಾಮನ್ ಬಿಲ್ ಕಾಣ್ತಾ ಇದೆ. ವಾವ್, ಹ ಮಸ್ತ್ ಅಂದ್ರೆ ಮಸ್ತ್. ನಮಸ್ಕಾರ ಮತ್ತೆ ಎಲ್ರಿಗೂ. ಇವತ್ತು ಭಾನುವಾರ. ನಾವು ಮತ್ತೆ ಇವತ್ತು ಈಗೊಂದು ಎರಡು ವರ್ಷದ ಹಿಂದೆ ಹೋಗಿದ್ದ ಫಾಲ್ಸ್ಗೆ ಮತ್ತೆ ಹೋಗುವಳ ಹೊಂಟಾಗದೆ. ಇವತ್ತು ನಾವು ನಮ್ಮ ಅಧ್ಯಕ್ಷರು ಇಬ್ಬರೇ ಹೋಗ್ತಾ ಇರೋದು. ಯಾರು ಜನ ಸಿಗ್ಲೇ ಇಲ್ಲ, ಭಾನುವಾರ ಆದ್ರು ತೊಂದರೆ ಇಲ್ಲ, ಇಬ್ಬರೇ ಆರಾಮಾಗಿ ಹೋಗಿ ಹೊಡ್ಕೊ ಬತ್ರು. ಇದೇನು ಸಿಕ್ಕಾಪಟ್ಟೆ ಕಷ್ಟ ಅಲ್ಲ, ಮೊನ್ನೆ ನೇಗಾರಿ ಹೋಗಂಗೆಲ್ಲ ಅಲ್ಲ, ನಾರ್ಮಲ್ ಆಗದೆ ಇದು. ಹಾಗಾಗಿ ಆರಾಮಾಗಿ ಹೋಗಿ ಬತ್ರು ಇವತ್ತು. ನಮ್ಗೀಗ ಇಲ್ಲೊಂದು ಸಣ್ಣ ಹೊಳೆ ಸಿಕ್ತು. ಈಗ ನಾವು ಹೊಳೆಯಲ್ಲಿ ಈ ಥರ ಮಾರ್ಗದಲ್ಲಿ ಹೋದರೆ ನಮಗೆ ಕೆಳಗೆ ಫಾಲ್ಸ್ ಸಿಗಬಹುದು. ಎಲ್ಲ ಕಲ್ಲು ಹೆಂಗೆ ಹೆಂಗೆ ಎದ್ದದ ಅಂದ್ರೆ ಕರೆಕ್ಟ್ ಅದ್ರ ಮೇಲೆ ನಡೆದಿದ್ದು ಗೊತ್ತಾಗ್ತದೆ. ಸಣ್ಣ ಹೊಳೆಯಲ್ಲಿ ನಡ್ಕ ಬಂದು ಈಗ ಅದು ದೊಡ್ಡ ಹೊಳಿ ಕೂಡ್ತು ನೋಡಿ. ಮಗ ಹಂಗ ಅಡ್ಡಿಲ್ಲ ನೀರು ಕಣ, ಸುಮಾರು ನೀರಿದೆ.
Perfect time to travel.
S, ಜನ ಇದ್ದೀರಿ ಇನ್ನು ಮಜಾ ಆಗದು. ಬರಲ್ಲ ಯಾರು, ಎಂತ ಮಾಡ್ಕೊ ಬರಲ್ಲ ನೋಡಿ. ಈ ತರ ಒಂದು ಸಣ್ಣ ಹೊಳೆಯಿಂದ ದೊಡ್ಡ ಹೊಳಿಗೆ ಸೇರಾಯ್ತು. ನೀರದೆ ಚಲೋವಾ. ಹೊಳೆಯಲ್ಲಿ ಈ ಬದಿ ದಾರಿ ತಗೊಂಡು ಹೋಗ್ತಾ ಇರೋದು. ಜಾಗ ಎಲ್ಲ ಸಕ್ಕತ್ತದೆ ನೋಡಿ. ಈ ಶೂಟಿಂಗ್ ಗೀಟಿಂಗ್ ಮಾಡೋಕೆಲ್ಲ ಒಂಥರ ಒಳ್ಳೆ ಜಾಗ ಅನಿಸ್ತದೆ. ಈ ತರ ಹಿಂಗ್ ಕಲ್ಲು ಇದೆಲ್ಲ ಒಂಥರ ಚಲೋ ಜಾಗ. ಹೋಗುವ ಹಿಂಗೆ. ಫಾಲ್ಸಿನ ಮೊದಲನೇ ಸ್ಟೆಪ್ಪಿನ ಮ್ಯಾಲ್ ಬಂದು ನಿಂತಾಗದ. ಈಗ ಅಲ್ಲಿ ಕೆಳಗೆ ಹೋಗುವ. ಹಿಂಗ್ ಸ್ವಲ್ಪ ಸೈಡಿಗಿಂದ ಸುತ್ತಾಕ್ ಹೋಗ್ಬೇಕೀಗ. ಒಂದ್ ಸಮಸ್ಯೆ ಅಂದ್ರ ಸಿಕ್ಕಾಪಟ್ಟೆ ಜಾರ ಇಲ್ಲಿ, ಅದೇ ಸಣ್ಣ ಸಮಸ್ಯೆ, ಮತ್ತೆಂತ ತೊಂದ್ರೆ ಇಲ್ಲ. ಈಗ ಹೋಗುವ ಅಲ್ಲಿ ಇಂಥ ಜಾಗದಾಗ ಹೋಗ್ಬೇಕು ನಾವೀಗ. ಆ ಕಡೆ ಇಳಿಯಕ್ಕೆಲ್ಲ ಸುಲಭ ಇಲ್ಲ, ಆದ್ರೆ ಈ ಸಲ ಫುಲ್ ದಾರಿ ಮಾಡಿ ಮಾಡಿ ಇಟ್ಟಾರ ಇಲ್ಲಿ. ನಾವು ಅವಾಗ ಫಸ್ಟ್ ಬಂದಾಗ ಇಲ್ಲಿ ಇಷ್ಟೆಲ್ಲ ದಾರಿ ಇಲ್ಲಾಗಿತ್ತು. ಫಾಲ್ಸ್ ನೋಡಿ ಕಾಣಿಸ್ತಾ ಇದೆಯಾ ಅಲ್ಲಿ? ಹೋ ಅಪ್ಪ ಮಗ, ನೇಗಾರಿ ಬಂದ್ಮೇಲೆ ಎಕ್ಸ್ಟ್ರಾ ಧೈರ್ಯ ಬಂದ್ಬಿಡತ್ತ ನಮ್ಗ ಅಲ್ಲ. ಈ ತರ ಜಾಗದಾಗ ಇಳಿಬೇಕು. ಮುಳ್ಳುಗಳೆಲ್ಲ ಕಪ್ತವೆ, ಕಪ್ಪಿಸ್ಕೊಳ್ಬೇಕು. ರೈಟ ರೈಟ ಜಾರ್ಕಿ ಹೋಗೋದೇನಾ? ಹಾ, ಸಿಕ್ಕಾಪಟ್ಟೆ ಜಾರೆ ಇಲ್ಲಿ, ಅದೇ ಒಂದ್ ಸಮಸ್ಯೆ ಇದೆ. ಫುಲ್ ಹಿಂಗ್ ನಿಂತಿದ್ ಫುಲ್ ಸ್ಲೋಪು, ಜಾರದೇ ಹೆದರಿಕೆ, ಮತ್ತೆಂತ ಹೆದರಿಕಿಲ್ಲ. ಯಪ್ಪ ಅಲ್ಲಿ ಹೋಗ್ಬೇಕೀಗ. ಇದು ಇದರ ಮೊದಲ ಸ್ಟೆಪ್, ಮಸ್ತ್ ಅದ, ಚಲೋ ನೀರದೆ. ಇದ್ರ ಮೊದಲನೇ ಸ್ಟೆಪ್ ಇದು. ನಾವೀಗ ಹಂಗೆ ಕೆಳಗೆ ಹೋಗ್ಬೇಕೀಗ. ಸ್ವಲ್ಪ ಕಲ್ಲು ಜಾರೆ, ಹಿಂಗೆಲ್ಲ ಸಣ್ಣ ಸಣ್ಣಕ್ ನೀರ್ ಬೀಳ್ತದೆ. ನೋಡಕ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದ. ಈ ಕಡೆ ಹಿಂಗೊಂದ್ ಸಣ್ಣ ಫಾಲ್ಸ್ ಕಂಡ್ರೆ ನಿಮ್ಗೆ ಇಚ್ಚಿಗೆ ನೋಡಿ ಮತ್ತೊಂದು ಸ್ಟೆಪ್ ಬಂತು ಈ ಫಾಲ್ಸ್ ಇಂದು. ಇದು ಚಲೋ ಅದ. ನಾವ್ ಹಿಂಗೆ ಕಲ್ಲಲ್ಲಿ ಇಳಿತಾ ಇದ್ರು ಇಲ್ಲಿ ಜಾರೆ ಬಂಡಿ ಆಡಕ್ ಮಸ್ತ್ ಆಗ್ತದಲ್ಲೇ. ಅಲ್ಲಿಂದ ಅಲ್ಲಿ ಅಚ್ಚಿಗೆ ಸ್ವಲ್ಪ ಕಚ್ಚು ಕಚ್ಚೈತೆ, ಇಲ್ಲ ಹಿಂಗ್ ಜಾರೋಗ್ ನೀರಿ ಬೀಳಕ್ಕೆ ಸಖತ್ತಾಗದು. ಚಲೋ ಗುಂಡಿ ಐತಲ್ಲ ಅದ. ಆವ್ ಇಲ್ಲಿ ನೋಡಿ ಎಷ್ಟು ಮಸ್ತ್ ಅದ ಹೇಳಿದೆ. ಬಾ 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 ಬಾ, ಅದ್ಭುತ ಜಾಗ ಇದು ಮಾತ್ರ. ಇದೆ ಇದು ಒಂದು ಸಣ್ಣ ಸ್ಟೆಪ್ಪೇ ಫಾಲ್ಸಿಂದು, ಆದ್ರೆ ಹಿಂಗ ಅಡ್ಡ ಹೋಗ್ತದ. ಫಾಲ್ಸ್ ಮಾತ್ರ ಸಖತ್ ಕಾಣಿಸ್ತದ. ಹಿಂಗೊಂದು ಅಡ್ಡ ಮರ ಬಿದ್ದತ್ತ, ಅಡ್ಡ ಸೇತುವೆ ಆಗಿದೆ. ವಾವ್, ಈ ಕಡೆ ನೋಡ್ರಿ ಒಂದ್ ಸಣ್ಣ ಫಾಲ್ಸು, ಈ ಕಡೆ ನೋಡ್ರಿ ಗುಂಡಿ, ಈ ಕಡೆ ನೋಡ್ರಿ ಈ ತರ ಫಾಲ್ಸು. ಮಸ್ತ್ ಅದ ನೋಡಿ. ಮರದ ಮೇಲೆ ಹಿಂಗ್ ನಡ್ಕೋಗೋ ಎಕ್ಸ್ಪೀರಿಯನ್ಸ್. ಆ ಮರದ ಮೇಲೆ ಗಟ್ಟಿ ಇದ್ರೆ ಓಡ್ ಬಂದು ಇಲ್ಲಿ ಬೀಳುಕಲ್ಲ ಸಖತ್ ಆಗ್ತಿತ್ತು. ಬನ್ನಿ ಬನ್ನಿ. ವಾವ್, ಏನೇ ಹೇಳಿ ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಅದ. ಸಿಕ್ಕಾಪಟ್ಟೆ ಕಷ್ಟನೂ ಇಲ್ಲ, ಆದ್ರೆ ಎಕ್ಸ್ಪೀರಿಯನ್ಸ್ ಮಾತ್ರ ಅದ್ಭುತ ಕೊಡ್ತದೆ ನಿಮ್ಗೆ. ಫುಲ್ ಖುಷಿ ಆಗ್ತೀರಿ ನೀವು, ಗ್ಯಾರಂಟಿ. ವ್ಯೂ ನೋಡಿ ಹೆಂಗದ ಹೇಳಿ, ವಾ ಅದ್ಭುತ. ಇದಂತೂ ಮತ್ತೂ ಮಸ್ತ್ ಅದ, ಕ್ರೇಜಿ ವ್ಯೂ ನೋಡಿ ಹೆಂಗದ ಹೇಳಿ. ವಾವ್, ಹಿಂಗಲ್ಲಿ ಮತ್ತೊಂದು ಸ್ಟೆಪ್ ಅದ ಈಗ, ಆದ್ರೆ ಈ ಸ್ಟೆಪ್ ಮಾತ್ರ ಮಸ್ತ್ ಕಾಣ್ತದೆ. ಆ ಇದು ಫಾಲ್ಸಿನ ಮತ್ತೊಂದು ಸ್ಟೆಪ್, ಹಿಂಗೋದ್ರೆ ಇಲ್ಲಿ ಇನ್ನೊಂದು ಸ್ಟೆಪ್ಪು, ಹಂಗೆ ಮುಂದೆ ವ್ಯೂ ನೋಡಿ, ವಾ ನೆಕ್ಸ್ಟ್ ಲೆವೆಲ್.
ಈಗ ನಾವು ಅಲ್ಲಿ ಇಳಿದು ಹೋಗ್ಬೇಕು. ಈಗ ಹಂಗೆ ಇಲ್ಲಿ ಎಲ್ಲಿ ಇಳಿಯೋಕ್ಕಾಗ್ತದೆ ನೋಡುವ. ಈಗ ಅಂತೂ ಅಲ್ಲಿಂದ ಇಲ್ಲಿ ಕೆಳಕ್ ಬಂದೆ. ವಾವ್, ಇದಂತೂ ಮಸ್ತು ಮಸ್ತ್ ಅದ ಇದ. ಹಾ, ಕ್ರೇಜಿ. ಏನ್ ಸಖತ್ ಅದೆ ಅಂದ್ರೆ ಹಿಂಗೆಲ್ಲ ಇಳಿದು ಬರ್ಬೇಕು. ಫಾಲ್ಸು ಈಗ ಎರಡು ಮೂರು ಸ್ಟೆಪ್ ನೋಡಿದ್ರು ಮಸ್ತ್ ಅಂದ್ರೆ ಮಸ್ತ್ ಅದೇ ಅಷ್ಟು ಸ್ಟೆಪ್. ಈ ಸ್ಟೆಪ್ ಅಂತೂ ಮತ್ತು ಖುಷಿ ಆಯ್ತು. ವಾವ್, ಹಿಂಗ್ ನೋಡಿ ಇಲ್ಲಿ ಒಂದ್ಸಲ ಸಿನಿಮಾ ಶೂಟಿಂಗ್ ಎಲ್ಲ ಆರಾಮ್ ಮಾಡ್ಬೋದು ಇಲ್ಲಿ ಅಂತ ಜಾಗ. ವಾವ್, ಏನ್ ಜಾಗ ಗುರು, ನೆಕ್ಸ್ಟ್ ಲೆವೆಲ್. ನೋಡಿ ಒಂದ್ಸಲ ನೀವೇ. ವಾವ್, ಅಲ್ಲೊಂದು ಸ್ಟೆಪ್ಪು, ಇದು ಮತ್ತೊಂದು ಸ್ಟೆಪ್ಪು, ಸಿಕ್ಕಾಪಟ್ಟೆ ಸ್ಟೆಪ್ಪು ಸ್ಟೆಪ್ಪು ಸ್ಟೆಪ್ಪು. ಆದ್ರೆ ಹಿಂಗ್ ನೋಡಿದ್ರೆ ಅಷ್ಟು ಖುಷಿ ಆಗ್ತದೆ. ಜನ ಇರ್ಬೇಕಿತ್ತು ಇವತ್ತು, ಹಾವಳಿನೇ ಬೇರೆ ತರ ಇರೋದು. ಓ, ಈ ನಮ್ನಿ ಮರ ಗಿಡ ಗಂಟೆ ಜಾಗದಾಗ ಬರ್ಬೇಕು. ಜಾಗ ನೋಡ್ತಾ ಇದ್ರಲ್ಲಿ ಸಿಕ್ಕಾಪಟ್ಟೆ ಮಸ್ತ್ ಅದ. ನಾವೀಗ ಇನ್ನೊಂದು ಲಾಸ್ಟ್ ಸ್ಟೆಪ್ಪಿಗೆ ಹೋಗೋಳ ಹೊಂಟಾಯ್ತು. ಹೋಗೋ ದಾರಿ ಸುಲಭ ಇಲ್ಲ ಈಗ, ಆದ್ರೆ ಸುಲಭ ಮಾಡ್ಕೊಂಡು ಹೋಗೋದು ಬಿಟ್ರೆ ನಮಗ್ ಬೇರೆ ಆಪ್ಷನ್ನೇ ಇಲ್ಲ ಈಗ. ಏ ಕ್ರೇಜಿ, ವಾವ್, ಅದ್ಭುತ ಜಾಗ. ಆ ಆ ಬದಿ ವ್ಯೂ ನೋಡಿ ಇಲ್ಲಿ ಹಿಂಗೆ, ಈ ಬದಿಗೆ ನಿಮ್ಗೆ ಈ ಫಾಲ್ಸ್ ಕಾಣ್ತದ. ವಾವ್, ಏನ್ ಜಾಗ ಗುರು ಇದು. ವಾ, ಮೇಲಿಂದ ಹಿಂಗ್ ನೋಡಿದ್ರೆ ಅದ್ಭುತ ಕಾಣಿಸ್ತದ. ಹಿಂಗ ನೀರ್ ಹೋಗೋದ್ ನೋಡಿದ್ರೆ ಇಲ್ಲಿ ಮಸ್ತ್ ಖುಷಿ, ಸಖತ್ತದ. ವರ್ತ್ ಅಂದ್ರ ವರ್ತ್, ವರ್ತ್ ವರ್ಮ ವರ್ತ್.
ಆ ಜಯ, ಇಲ್ಲಿ ನೋಡಿ, ಈ ಜಾಗ ಹಿಂಗದ, ಇಲ್ಲಿ ನೀರ್ ಹೋಗೋದ್ ನೋಡಿ. ವಾವ್, ಏನ್ ಹೇಳ್ಬೇಕು ಒಳ್ಳೆ ಗೊತ್ತಾಗ್ತಾ ಇಲ್ಲ ಕಣ. ಹ ಹಿಂಗ್ ನೀರ್ ನೋಡಿದ್ರೆ ಇಲ್ಲಿ ನೋಡಿ ಮತ್ತೊಂದು ಅದ್ಭುತ ಜಾಗ ಇದೆ. ವಾವ್, ನೀವ್ ಇಲ್ಲಿ ಬಂದ್ರೆ ಏಳೆಂಟು ಫಾಲ್ಸ್ ಒಂದೇ ಬದಿ ನೋಡ್ಬಿಡ್ತ್ರಿ. ವಾ, ನೀರ್ ಬೀಳೋ ಚಂದ ನೋಡಿ ಒಂದ್ಸಲ. ಅಲ್ಲಿ ಹೋಗೋಣ ಈಗ. ವಾವ್, ಅದ್ಭುತ ಅದೇ ಫಾಲ್ಸ್ ಮಾತ್ರ ಅದೇ. ಇದು ಎಷ್ಟು ಆರನೇದ ಏಳನೇದ ಸ್ಟೆಪ್ಪು. ಸ್ಟೆಪ್ ಮಾತ್ರ ಅದ್ಭುತ, ಒಂದಾದ್ಮೇಲೆ ಒಂದ್ ಸ್ಟೆಪ್ಪು ನೆಕ್ಸ್ಟ್ ಲೆವೆಲ್. ವಾವ್, ಮಸ್ತ್ ಅದ ಈ ಸ್ಟೆಪ್ಪು. ಹಿಂಗೆ ನೀವು ಕೆಳಗ್ ನೋಡಿದ್ರೆ ಫುಲ್ ಪ್ರಪಾತ ಆ ಬದಿಗೆ. ಅಲ್ಲಿ ಇನ್ನೊಂದು ಸ್ಟೆಪ್ ಅದ, ಈಗ ಆ ಸ್ಟೆಪ್ಪಿಗೆ ಹೋಗುವ. ಅದೇ ಮೇಲ್ಗಡೆ ಎಲ್ಲ ನೋಡಿದ್ರೆ ಅದು ಹೇಳೋದೇ ಅಲ್ಲ, ಅದು ಎಕ್ಸ್ಪೀರಿಯನ್ಸ್ ಮಾತ್ರ ಅದ್ಭುತ. ಇವತ್ತು ಬಹಳ ಖುಷಿ ಆಯ್ತು. ಹೋಗೋಣ ಬೇಡ ಹೋಗೋಣ ಬೇಡ ಅನ್ಕೊಂಡು ಹೊರಟಂತೂ ಬಂದೇವೆ. ಬಂದಿದ್ದ ಜಾಗ ಮಾತ್ರ ಅದ್ಭುತ. ಈಗ ಇಲ್ಲಿ ಹಿಂಗ್ ಹತ್ತೋಗಿ ಆ ಕಡೆ ಇಳಿಯೋಣ. ಒಂದ್ ಸ್ಟೆಪ್ ನೋಡಕ್ಕೆ ಈಗ ಇಳಿತಾ ಇದ್ದ ಜಾಗ ಹಿಂಗೆ. ಇಷ್ಟೊತ್ತಕ್ಕ ಸುರುಳಿ ತೊಲ್ಲೆ ಬಂದ್ರು. ಈಗ ಇನ್ನೊಂದು ಸ್ಟೆಪ್ ನೋಡೋ ಸಲುವಾಗಿ ಈ ನಮ್ನಿ ಬೆಟ್ಟದಾರಿಲಿ ಹೋಗ್ತಿದ್ರು. ಇಬ್ರು ತಪ್ಪೋದೆವು. ಅವನ್ ಬದಿಗೆಲ್ಲ ಇಳಿತಾ ಇದ್ದಾನೆ, ನಾವೊಂದ್ ಬದಿಗೆಲ್ಲ ಇಳಿತಾ ಇದ್ದೀನಿ. ಅಪ್ಪ ಸುಸ್ತಾಯ್ತು. ಈಗ ಮುಂದೆ ಬಂದ್ಬಿಟ್ಟೆ ನಾನು ಈ ಸ್ಟೆಪ್ಪಿಗೆ. ಹೋಗ್ಬೇಕಾಗಿರೋದು ಅದ್ರ ಮ್ಯಾಲಿರೋ ಸ್ಟೆಪ್ಪು. ಇಳಿತಾ ಇಳಿತಾ ಬಂದೆ, ಇಳಿತಾ ಇಳಿತಾ ಬಂದು ಮತ್ತು ಮುಂದೆ ಬಂದ್ಬಿಟ್ಟ. ಒಂಚೂರು ಹಿಂದೆಯಾ. ಈಗ ಆ ಸ್ಟೆಪ್ಪಿಗೆ ಈ ಕಡೆಯಿಂದ ಹತ್ತು ಹೋಗ್ತೇನಲ್ಲ. ಈ ಸ್ಟೆಪ್ಪು ರಾಶಿ ಚಲೋ ಅದ. ಅವನು ಇನ್ನೂ ಅಲ್ಲಿ ಬರ್ತಾ ಇದ್ದ, ಅವನು ಸುತ್ತಕ್ಕೆ ಬಂದ. ಮ್ಯಾಲ ಹೋಗುವ ಈಗ. ಹಿಂಗೆ ಹತ್ತು ಬಂದೆ, ಬಂದ್ರೆ ಆ ಫಾಲ್ಸ್ ನೋಡಿ. ವಾವ್, ಅದ್ಭುತ ಫಾಲ್ಸ್ ಮಾತ್ರ. ಹಾ, ಸಕ್ಕತ್ತದ ಅಪ್ಪ. ಎಂತ ಒಳ್ಳೆ ಜಾಗ, ಎಂತ ಫಾಲ್ಸು. ಯಾ ಯಾರ್ಯಾರು ಇನ್ನೂ ಈ ಫಾಲ್ಸಿಗೆ ಬರ್ದೆ ಮಿಸ್ ಮಾಡ್ಕೊಂಡಿದ್ರಿ ನೀವೆಲ್ಲ ಬಹಳ ದೊಡ್ಡ ನಷ್ಟದಲ್ಲಿದ್ದೀರಿ. ವಾವ್, ನೋಡಿ ಹೆಂಗ್ ಹೇಳ್ಬೇಕದ್ನ. ಹಾ, ಆ ಬದಿಗೆ ಕಲ್ಲಿನ ಧರೆ ಮಧ್ಯ ಈ ಫಾಲ್ಸು. ವಾವ್, ಅಂತೂ ಫಾಲ್ಸ್ ಇನ್ ಬುಡಕ್ ಬಂದೆ. ವಾವ್, ಹಾ, ಭಾಳ ಹೈಟ್ ಇಲ್ಲ, ಆದ್ರೆ ಅದ್ಭುತ. ಹೇ ವಾವ್, ಸಖತ್ ಖುಷಿ ಆಗ್ತದೆ. ಆ ಬೆಟ್ಟದಲ್ಲಿ ನಡ್ಕೊ ಬಂದು ಹಾ ಆರು ಏಳು ಸ್ಟೆಪ್ ಫಾಲ್ಸ್ ನೋಡ್ಕೊಂಡು ಬಂದ್ರೆ ಈ ಸ್ಟೆಪ್ಪು ಅತ್ಯದ್ಭುತ. ನೋಡಿ ಒಂದ್ಸಲ. ವಾವ್, ಆ ಕಡೆ ಸಣ್ಣಕ್ ಬೀಳ್ತದೆ, ಈ ಕಡೆ ದೊಡ್ಡಕ್ ಬೀಳ್ತದೆ. ಸುಮಾರು ಎತ್ತರದ ಆ ಲೆಕ್ಕದಲ್ಲಿ. ಹಾ, ಸಖತ್ ಹೆಂಗಿದೆ ಗುರುಜಿ ಫಾಲ್ಸು? ಸೂಪರ್. ಆಹಾ, ನೋಡಿ ಒಂದ್ಸಲ. ಆ ಕಡೆ ಆ ಜಿಮ್ಮರ್ ಬೀಳೋದ್ ಬೇರೆ, ಏನೋ ಒಂಥರ ಸ್ವರ್ಗ. ವಾವ್, ಹೆಂಗಿದೆ ಗುರು ಜಾಗ, ಅದ್ಭುತ ಜಾಗ ಮಾತ್ರ.
ಯಾವುದು ಇರ್ಲಿಕ್ಕಿಲ್ಲ ಇಲ್ಲಿ.
ಅಲ್ಲಿ ನಮ್ ದೊಡ್ಡ ಫಾಲ್ಸ್ ಕಾಣಿಸ್ತದೆ. ಈ ಬದಿಗೆ ಸಣ್ಣ ಮಿಜಿ ಮಿಜಿ ಫಾಲ್ಸು ಚಲೋ ಅದ ಇದು. ಇಲ್ಲಿ ಕಾಮನ್ ಬಿಲ್ ಕಾಣ್ತಾ ಇದೆ. ವಾವ್, ಹ ಮಸ್ತ್ ಅಂದ್ರೆ ಮಸ್ತ್. ಹಂಗ ಇಲ್ಲಿ ಕುತ್ಕೊಂಡು ಆ ಫಾಲ್ಸ್ ಆ ವ್ಯೂ ನೋಡ್ತಾ, ಇಲ್ಲಿ ಈ ಬದಿಗೆ ಈ ವ್ಯೂ ನೋಡ್ತಾ, ಹಿಂಗ್ ಕೆಳಗ್ ನೋಡಿದ್ರೆ ಕಾಮನ ಬಿಲ್ಲು. ಇಲ್ಲೊಂದ್ ಸಣ್ಣ ಕಾಮನ್ ಬಿಲ್ ಅದ. ಹಿಂಗ್ ಮ್ಯಾಲ್ ನೋಡಿದ್ರೆ ವಾವ್, ಹಿಂಗ್ ಮ್ಯಾಲ್ ನೋಡಿದ್ರೆ ಅದ್ಭುತ ವ್ಯೂ. ಇದು ಫಾಲ್ಸ್ ನೀರ್ ಬೀಳೋದ್ ನೋಡಿ ಹೆಂಗೆ. ಇದೆಲ್ಲ ಫಾಲ್ಸ್ ಬುಡಕ್ ಬಂದು ಹಿಂಗ್ ಪೀಸ್ ಆಗಿ ಮಲಗಿದ್ರೆ ಆ ಮಜಾನೇ ಬೇರೆ.
ಅಮೃತ ಫಾಲ್ಸು ಮಸ್ತ್ ಹತ್ತೋಯ್ತು. ಟಾಟಾ ಹೇಳುವ ಫಾಲ್ಸಿಗೀಗ. ಫಾಲ್ಸಿಗೆ ಟಾಟಾ ಹೇಳಿ ಹೊರಡುವ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಫಾಲ್ಸಿಗೆ ಟಾಟಾ ಹೇಳಿ ಫಾಲ್ಸ್ ಇಂದ ಈಗ ಮೇಲ್ಗಡೆ ಹೊರಡುವ. ಲಾಸ್ಟ್ ನೋಡ್ಕೊಬಿಡಿ ಫಾಲ್ಸು. ಈಗ ಈ ದಾರಿಯಲ್ಲಿ ಮೇಲೆ ಹತ್ತು ಹೋಗ್ತರು. ಹಿಂಗದೆ ಕೆಳಗೆ ಅಣ್ಣ ಬೇರೆ ಚಪ್ಪಲ್ ಮೇಲೆ ಬಿಚ್ಚಿಟ್ಟು ಬಂದಿದ್ದು. ನೋಡುವ, ಇಬ್ಬರು ಮಾಡಿ ಹತ್ತು ಹೋಗುವ. ಈಗ ಮ್ಯಾಲ ಹತ್ತು ಬಂದ್ರೆ ಇಲ್ಲಿಂದ ಇನ್ನೊಂದು ವ್ಯೂ ನೋಡಿ. ವಾವ್, ಈ ವ್ಯೂ ಸಾಕತ್ತದ. ಹಾ, ಹಿಂಗೆ ಮೇಲೆ ಬೆಟ್ಟ ಹತ್ತಿ ಹೋಗುವ ಈಗ. ಈ ಮರ ನೋಡಿ, ಇಡೀ ಮರ ಫುಲ್ ಮುಳ್ಳು ಇದೆ. ಈ ತರ ಮುಳ್ಳು ಇಡೀ ಮರ, ಮೈಯೆಲ್ಲ ಮುಳ್ಳು ಹೇಳ್ತದ. ಅದೇ ಮರ ಇದು. ಇದಕ್ಕೂ ಟಾಟಾ ಹೇಳುವ. ಟಾಟಾ, ರಾಮ್ ರಾಮ್. ಹೋಗುವ ಮತ್ತೆ ಹಿಂಗೆ ಮೇಲೆ. ಇದು ಒಳ್ಳೆ ಬಾಳೆಪಟ್ಟೆ ನೀರಾವರಿ ಯೋಜನೆ ಇದ್ದಂಗೆ ಐತಿದೆ. ಅಪ್ಪ, ಫುಲ್ಲು ಫೋರ್ಸಾಗಿ ಬತ್ತೈತ್ ನೀರು. ಇದು ಒಂದು ಅದ್ಭುತ ಸ್ಟೆಪ್ಪು. ಈಗ ಈ ಸ್ಟೆಪ್ಪಿಗೆಲ್ಲ ಟಾಟಾ ಮಾಡಿ ಮಾಡಿ ಹೋಗೋಣ. ಮ್ಯಾಲ ಹೋಗ್ಬೇಕು ನಾವು ಈಗ ಅಲ್ಲಿ. ಮಾತಿಲ್ಲ ಕತೆ ಇಲ್ಲ, ಸುಸ್ತಾಗಿದೆ, ಕೈ ಕಾಲೇ ಆಡಲ್ಲ, ನೋವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಅಮ್ಮ ಅಂತುವ ಜಗ್ಗಿ ಉದ್ದಿ ಎಲ್ಲ ಮಾಡಿ ಎಲ್ಲ ಹತ್ತಿ ಮತ್ತೆ ಹೊಳೆಗೆ ಹೋಗಂತ ಜಾಗಕ್ಕೆ ಬಂದಾತು. ಸ್ವಲ್ಪ ದೂರ ಹಿಂಗೆ ಹೊಳೆಗೆ ಹೋದ್ರೆ ಬೈಕ್ ಇಟ್ಟು ಜಾಗ ಸಿಗ್ತದೆ. ಅವ್ರ ಮನೆಯವ್ರಿಗೊಂದು ಟಾಟಾ ಹೇಳಿ ಮನೆ ಕಡೆ ಹೊರಡುವ. ವಾಪಸ್ ಬೈಕ್ ಹತ್ರ ಬಂದೆವು, ಬೈಕ್ ಹತ್ತಿ ಈಗ ಮನೆ ಬದಿಗೆ ಹೋಗುವ. ನೀರೊಂದು ಕುಡ್ಕೊಳ್ಳಲ್ಲ,
ಬಂದ್ಯಾ ಗಂಟೆನ ಕಟ್ಟವ ನಿಂಗೆ?
<laughs> ಎಲ್ಲರೂ ಹೋಗ್ಬಿಟ್ಟು ಗೊತ್ತಾಗಲ್ಲ. ಬಾಯ್ಲಿ ಬಾ, ಬಾರ ಬಾರ ಬಾರ. ನೋಡಿ ಅವನ್ನ ಗಂಟೆ ಅಂತಕ್ಕ ನಿಂಗೆ? ಹಾಂ, ಗಂಟೆ ಅಂತಕ್ಕ ನಿಂಗೆ?
ಹಾಂ ಹಾಂ ಹಂಗೆ ಅಲ್ಗಾಡ್ಸ್ ತೋರ್ಸ್ದವ ಅಲ್ಗಾಡ್ಸ್ ತೋರ್ಸ್ದವ ಅಲ್ಗಾಡ್ಸ್ ತೋರ್ಸ್ದವ ಗಂಟೆ ಅಂತ ಕೇಳಿ.
ಅಬ್ಬಾ, ಮೈ ಹತ್ತಕ್ಕಾಗ ಹೆದ್ರಿದ್ರೆ ಹೋಯ್ತು. ಗಂಟೆ ಅಂತ ಕೇಳಿ.
ಅಂತೂ ಒಂದು ಫಾಲ್ಸು ಅದ್ಭುತವಾಗಿತ್ತು. ಹೋಗಿ ಎಲ್ಲ ಮೈ ಕೈ ಎಲ್ಲ ನೋವು ಮಾಡ್ಕೊಂಡು ಹೋಗಿ ಬಂದೆಲ್ಲ ಆಯ್ತು. ಬೈಕ್ ಹತ್ತಿದ್ರು, ಮನೆ ಬದಿ ಹೋಗ್ತರು, ವಿಡಿಯೋ ಎಂಡ್ ಮಾಡ್ತರು. ಟಾಟಾ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಮತ್ತೆ ಹೇಳ್ತಿರೋದಷ್ಟೇ, ವಿಡಿಯೋ ಮಾಡ್ತಿರೋದು ಜಾಸ್ತಿ ವ್ಯೂ ಆಗಲಿ ಇದಾಗಲಿ ಹೇಳೋದಲ್ಲ, ಮುಂದೊಂದ್ಸ ನಮಗೆ ನೋಡಿದ್ರೆ ಖುಷಿ ಇರಲಿ ಅಷ್ಟೇ ಮಾಡ್ತಿರೋದು. ಟಾಟಾ, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.